ರಸಮಂಜರಿ ಕಾರ್ಯಕ್ರಮ ಸ್ಥಳೀಯ ಪ್ರತಿಭೆ ರಾಘು ನಾಯ್ಕ ಮತ್ತು ಸಂಗಡಿಗರಿಂದ
ಸಂಕ್ರಾಂತಿ ಆಚರಣೆ ನಡೀತಾ ಇದೆ, ಈಗ ಶೇಡಬರಿ ಜಾತ್ರೆ ನಡೀತಾ ಇದೆ. ಏನು ವಿಶೇಷ ಶೇಡಬರಿ ಜಾತ್ರೆ ಬಗ್ಗೆ ಅಂತ ಹೇಳ್ತೀರಿ?
ಇದು ವರ್ಷಂಪ್ರತಿಯಂತೆ ಮಕರ ಸಂಕ್ರಮಣದ ದಿನದಿಂದ ಒಂದು 14, 15, 16 4 ದಿವಸದ ಕಾರ್ಯಕ್ರಮ ಇದೆ.
ಸರಿಯಾಗಿ 10:30ಕ್ಕೆ ಆರಂಭವಾಗಲಿದೆ. ಅನುರಾಗ ಬಿಟ್ಸ್ ರಸಮಂಜರಿ ಕಾರ್ಯಕ್ರಮ ರಾತ್ರಿ 10:30ಕ್ಕೆ, ನಾಳೆ ರಾತ್ರಿ 10:30ಕ್ಕೆ.
ಇಲ್ಲಿ ಏನಂತ ಹೇಳಿದರೆ, ಇದು ಸಾಧಾರಣ ಒಂದು 400ರಿಂದ 500 ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಮತ್ತು ಚಿತ್ರಾಪುರ ಮಠದ ಸದ್ಯೋಜಾತ ಶ್ರೀ ಶಂಕರಾಶ್ರಮ ಸ್ವಾಮೀಜಿಯವರದ ಅವರ ಮಠದ ಒಂದು ಮೂರ್ತಿ ಇದೆ ಇಲ್ಲಿ, ಮಾಸತಿ ಸಣ್ಣ ದೊಡ್ಡ ಮಾಸತಿ ಅಂತ ಒಂದು ಮೂರ್ತಿ ಇದೆ. ಅವರ ಕೃಪಾ ಕಟಾಕ್ಷದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಮತ್ತು ಇಲ್ಲಿ ಶೇಡಿ ಅಂತ ಹೇಳಿದ್ರೆ, ಈ ಗ್ರಾಮದಲ್ಲಿ ಇದಕ್ಕೆ ಯಾರು ನಡ್ಕೊತಾರೆ, ಅವ್ರಿಗೆ ಹುಟ್ಟಿದ ಮಕ್ಕಳು ಯಾರೇ ಇರಲಿ, ಅವರಿಗೆ ಶೇಡಿ ಮರ ಕೊಡುವಂಥದ್ದು ಪೂರ್ವಕಾಲದಿಂದ ರಾಜಮನೆತನದಿಂದಲೂ ಬಂದಂಥ ನಿಯಮ ಅದು. ಆವಾಗ ಇಲ್ಲಿ ಬಂದು ಎಲ್ಲ ಶೇಡಿ ಹರಕೆ ಕೊಡ್ತಾರೆ. ಅದು ಶೇಡಿ ಹರಕೆ ಕಂಬದಲ್ಲಿ ಕೂತ್ಕೊಂಡು ತಿರುಗೋದು.
ಅಚ್ಚಾ, ಶೇಡಿ ಹಡಕೆ. ಹಾಂ,
ಅದು ಪ್ರತಿ ವರ್ಷ ಜಾತ್ರೆ ದಿವಸ ಮಾತ್ರ ಆಗ್ತದೆ. ಬಾಕಿ ದಿವಸ ಆ ಸೇವೆ ನಡೆಯುವುದಿಲ್ಲ. ಬಾಕಿ ದಿವಸ ಏನಿದ್ರು ಪೂಜೆ ಪುರಸ್ಕಾರಗಳು ಇಷ್ಟೇ ನಡೀತದೆ. ಉಡಿ ಇದೆಲ್ಲ ಬಾಕಿ ಎಲ್ಲ ಸೇವೆಗಳು ನಡೀತದೆ. ಈ ಶೇಡಿ ಮರದ ಸೇವೆ ಮಾತ್ರ ವರ್ಷದಲ್ಲಿ ಆಗಸ್ಟ್ ಜನವರಿ 15ಕ್ಕೆ ಮಾತ್ರ ಆಗ್ತದೆ.
ಏನು ಶೇಡಬರಿ ಅಂತ ಯಾಕೆ ಹೆಸರು ಬಂತು ಇದಕ್ಕೆ ಅಂತ?
ಮತ್ತು ಇಲ್ಲಿ ಶೇಡಿ ಗುಡ್ಡ ಇದು.
ಓಕೆ, ಹಾಂ, ಶೇಡಿ ಗುಡ್ಡ. ಹಾಂ,
ಅದಕ್ಕಾಗಿ ರಾಜರ ಕಾಲದಿಂದ, ಯಾವಾಗ ಪೂರ್ವಕಾಲದ ರಾಜರ ಆಡಳಿತದಲ್ಲಿ ಇದಕ್ಕೆ ಶೇಡಿ ಗುಡ್ಡ ಅಂತ ಹೆಸರು ಕೊಟ್ಟರು. ಮತ್ತು ಇದಕ್ಕಾಗಿ ದೇವಸ್ಥಾನಕ್ಕಾಗಿ ಜಾಗವನ್ನು ಕೊಟ್ಟರು. ನಮ್ಮ ಹಿಂದಿನವರು ಆವಾಗ ರಾಜ ಮಹಾರಾಜರ ಹತ್ರ ಹೇಳಿದರೆ ಬೇಕಾದ ಶಿಲಾಮಯ ದೇವಸ್ಥಾನ ಮಾಡಿಕೊಡ್ತಿರು. ಅವ್ರು ಏನೂ ಬೇಡ ಅಂತ ಹೇಳಿದ್ರು. ಗೊತ್ತಾಯ್ತಾ, ನಮಗೆ ಒಂದು ಜಾಗ ಕೊಡಿ ಅಂತ ಹೇಳಿದ್ರು. ಜಾಗವನ್ನು ಕೊಡ್ತಾಯಿದ್ರು. ಈಗ ಅದನ್ನು ನಾವು ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದೆವು.
ಭಕ್ತರು ತಮ್ಮ ಪಾದರಕ್ಷೆಯನ್ನ ನೆಲದಲ್ಲಿ ಇಡದೆ
10 ವರ್ಷ ಆಯಿತು ಈ ಜೀರ್ಣೋದ್ಧಾರ ಮಾಡಿ.
ದೇವಸ್ಥಾನದಿಂದ ಸ್ವಲ್ಪ ದೂರ ಇಡಬೇಕಾಗಿ ಕೇಳ್ಕೊಳ್ತೇವೆ.
ಇದು ಶಿವನ್ ಟೆಂಪಲ್ ಇದು ಅಂತ? ಶಿವನ ಇದು? ಶಿವನ್
ಶಿವ ಜಟಕೇಶ್ವರ ಅಂತ ಹೇಳಿದ್ರೆ ಶಿವ,
ಸ್ವಲ್ಪ ದೂರ ಇಡಬೇಕಪ್ಪ ಪಾದರಕ್ಷೆಯನ್ನ.
ಶಿವ ಅಂತ.
ಶಿವನ ಪ್ರತಿರೂಪ ಇದು.
ದೇವಸ್ಥಾನವನ್ನ ಸ್ಪರ್ಶಿಸಿ
ಮತ್ತು ಜಟ್ಕ ಆ ಕಡೆ ಮೂರ್ತಿ ಎಲ್ಲ
ಮಾಸತಿ
ಇಲ್ಲದವರು ದಯವಿಟ್ಟು ಕಾಯ್ಕೊಳ್ಬೇಕಾಗಿ
ಮಹಾಸತಿ, ಮತ್ತು ಈ ಕಡೆ ಮಧ್ಯದಲ್ಲಿದ್ದು
ಅದು ಪ್ರಧಾನರು ಅಂತೇಳಿ
ಕೇಳ್ಕೊಳ್ಬೇಕು, ಶಿಸ್ತನ್ನ
ಪ್ರಧಾನರು.
ಕಾವಲುಗಾರರು,
ಕಾಯ್ಕೊಳ್ಬೇಕು.
ಹಾಂ ಹಾಂ ಹಾಂ, ಅದು ಈ ಕಡೆ ಮಧ್ಯದಲ್ಲಿದ್ದು ಕಾವಲುಗಾರ.
ಈ ದೇವಸ್ಥಾನದ ಕಾವಲುಗಾರರು.
ಮತ್ತು ಇಲ್ಲೊಂದು ಸುರಂಗ ಮಾರ್ಗ ಇದೆ,
ಆ ಸುರಂಗ ಇದೆ. ಅದು ಪೂರ್ವಕಾಲದಲ್ಲಿ ಈ ನಿಧಿಯನ್ನು ಕಳ್ಳಲಿಕ್ಕೆ ಇದು ಒಂದು ಸಂಕ್ರಾಂತಿ ಅಂತ ಬರ್ತದೆ.
ಬಂದಂಥ ಭಕ್ತರಿಗೆ ಬಾಯಾರಿಕೆ ಆದರೆ ಕುಡಿಯುವ ನೀರಿನ ವ್ಯವಸ್ಥೆ ಇದೆ,
ಆ ಸಂಕ್ರಾಂತಿಯಲ್ಲಿ ಇಲ್ಲೆಲ್ಲ ಒಂದು ನಿಯಮ ಇದೆ, ದೆವ್ವಗಳೆಲ್ಲ ಸೀತಘಟ್ಟಕ್ಕೆ ಹೋಗುದು ಅಂತೇಳಿ.
ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಭಕ್ತರ ಗಮನಕ್ಕೆ.
ಅಂದರೆ ಎಲ್ಲಿಗೆ? ಶ್ರೀಲಂಕಾಕ್ಕೆ ಹೋಗ್ತದಂತೆ ದೆವ್ವ ಎಲ್ಲ, ರಾವಣನನ್ನು ಅಲ್ಲಿ ದಫನ ಮಾಡಲಿಕ್ಕೆ ಆ ಒಂದು ನಿಯಮ ಇತ್ತು.
ದೇವಾಲಯದ ಬಲಭಾಗದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಆ ಟೈಮ್ನಲ್ಲಿ ಎಲ್ಲ ದೇವತೆಗಳು ನೇತ್ರಾಣಿ ಅಂತ ಒಂದು ಗುಡ್ಡ ಇದೆ, ಆ ನೇತ್ರಾಣಿಯಲ್ಲಿ ಒಂದು ಜಟಿಗ ಇದೆ, ಅವರ ಸನ್ನಿಧಿಗೆಲ್ಲ ಹೋಗ್ತದೆ.
ಸರತಿಯ ಸಾಲಿನಲ್ಲಿ ಬಂದು ರಸೀದಿಯನ್ನು ಪಡ್ಕೊಂಡು ಶಾಂತವಾಗಿ ಮುಂದಕ್ಕೆ ಸಾಗಬೇಕು.
ಆ ಟೈಮ್ನಲ್ಲಿ ಒಬ್ಬ ಮಾಟಗಾರ ನಿಧಿಯನ್ನು ಅಗಿಲಿಕ್ಕೆ ಬಂದ.
ತಮ್ಮ ಏನೇ ಗೊಂದಲಗಳಿದ್ದರೂ ಕೌಂಟರ್ನಲ್ಲಿ ಬಂದು
ಇಲ್ಲಿ ಬಂದಾಗ ಆವಾಗ ಇದು ಹೊರಗಡೆ ಇತ್ತು, ಬಿಲ್ಡಿಂಗ್ ಹೊರಗಡೆ ಇತ್ತು, ಆವಾಗ ಸಣ್ಣದಿತ್ತು ಬಿಲ್ಡಿಂಗ್.
ಹೇಳಿ ಸಮಸ್ಯೆಯನ್ನ ಇತ್ಯರ್ಥಗೊಳಿಸಬೇಕಾಗಿ ಕೇಳ್ಕೊಳ್ತೇವೆ.
ಸಣ್ಣದು ಚಿಕ್ಕದಿತ್ತು.
ಆವಾಗ ಅವ ಹಿಂದೆ ಬದಿಯಿಂದ ಹೊಂಡ ತೋಡಿ ಅಗೀತಾ ಇರಬೇಕಾದ್ರೆ ಈ ಪ್ರಧಾನರಿಗೆ ಕಾವುಕಿದ್ರು, ಅವರು ಕಾವಲುಗಾರರಿದ್ದರು ದೇವಸ್ಥಾನದಲ್ಲಿ. ಅವರು ಸಿಟಿ ಹೊಡೆದ್ರು, ನಿನ್ನ ನಿಧಿಯನ್ನು ಕಳ್ಳಲಿಕ್ಕೆ ಬಂದಿದ್ದಾರೆ, ನೀ ಬೇಗ ಬಾ ಅಂತ ಹೇಳ್ಕೊಂಡು ಜಟಕನಿಗೆ ಆದೇಶ ಮಾಡೋರು. ಆದೇಶ ಮಾಡೋರಾಗೆ ಅವರು ಅಲ್ಲಿಂದ ಕಲ್ಲು ಒಗಿತಾ ಬಂದರು. ಕಲ್ಲು, ಆ ಕಲ್ಲು ಕೆಲವು ಇದೆ, ನಮ್ಮ ಮನೆ ಹತ್ರ ಒಂದು ಕಲ್ಲಿದೆ, ಸಾಧಾರಣ ಒಂದು 8-10 ಕ್ವಿಂಟಲ್ ಆಗ್ಬೋದು ಒಂದು ಕಲ್ಲು.
ಹ್ಞೂ ಹ್ಞೂ. ಓಹೋ.
ಹೌದು. ಈಗ ಒಂದು 4-5 ಕಲ್ಲಿದೆ, ಈ 2-3 ಕಲ್ಲೆಲ್ಲ ನಶಿಸಿ ಹೋಯಿತು. ಮತ್ತು ಇದೆ, ಹೊಳೆಯಲ್ಲಿ ಒಂದು ಕಲ್ಲಿದೆ, ಈ ನದಿಯಲ್ಲಿ ಒಂದು ಕಲ್ಲಿದೆ, ನಮ್ಮ ಮನೆ ಹತ್ರ, ನಮ್ಮ ಮನೆ ಬಾಗಿಲದಲ್ಲೇ ಒಂದು ಕಲ್ಲಿದೆ. ಆವಾಗ ಅವರು ಬಂದು ಆ ಕಾಯಿನನ್ನು, ಮಂತ್ರವಾದಿಯನ್ನು ತಗೊಂಡೋಗಿ ಇಲ್ಲೊಂದು ಸರಗಂಟಿ ವೀರ ಅಂತ ಒಂದು ದೇವಸ್ಥಾನ ಇದೆ ನಮ್ಮದು, ಗೊತ್ತಾಗಲಿಲ್ಲ.
ಓ, ಸರ್ಗಂಟಿ ವೀರ, ಹಾಂ.
ಅಲ್ಲಿ ತಗೊಂಡೋಗಿ ಅವನನ್ನು ಭೂಮಿ ಒಳಗೆ ದಫನ ಮಾಡಿ ಅಲ್ಲಿ ಒಂದು ತ್ರಿಶೂಲವನ್ನು ಹಾಕಿ ಬಂದರು. ಈಗ ನಾವು ಏನು ಮಾಡ್ತೀವಿ, ಜಾತ್ರೆ ಟೈಮ್ನಲ್ಲಿ ಅಲ್ಲಿ ಹೋಗಿ ಒಂದು ತ್ರಿಶೂಲ ಹಾಕಿ ಬರ್ತೇವೆ.
ಓಕೆ ಓಕೆ.
ಮತ್ತು ಇದಕ್ಕೆ ಸಂಬಂಧಪಟ್ಟಂಥ 66 ಸ್ಥಳಗಳಿದೆ. ಅದಕ್ಕೆ ಶೇಡಬರಿಯ 7 ದಿವಸ ಮೊದಲೇ, ಈ ಜಾತ್ರೆ 7 ದಿವಸ ಮೊದಲೇ ಅಲ್ಲೆಲ್ಲ ಹೋಗಿ ಚೆರು ಹಾಕಿ ಬರ್ತೇವೆ. ಚೆರು ಹಾಕಿ ಆದ ನಂತರ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ಈ ಜಾತ್ರೆಯಲ್ಲಿ ಏನು ಸ್ಪೆಷಲ್ ಇರುತ್ತೆ, ಏನು ವಿಶೇಷ ಇರುತ್ತೆ ಜಾತ್ರೆ ಟೈಮಲ್ಲಿ?
ಜಾತ್ರೆ ಟೈಮಲ್ಲಿ ಸೇವೆ, ದೊಡ್ಡ ಸೇವೆಯೇ ಇದು.
ಮೇನ್ ಅದು ಸೇವೆ. ಅದು ಆ ಸೇವೆ ಕೊಡೋರು ಏನು, ಯಾಕೆ ಸೇವೆ ಕೊಡಬೇಕು, ಯಾರು ಕೊಡ್ಬೋದು ಆ ಸೇವೆ?
ಹೌದು. ಮತ್ತು ಇದು ವರ್ಗದ
ಯಾರಾದರೂ ಹ್ಞೂ.
ಸೇವೆಯನ್ನು ಯಾರು ಕೊಡ್ಬೋದು. ಮತ್ತು ಈ ವರ್ಗದ, ಇದಕ್ಕೆ ವರ್ಗದವರು ಜಾಸ್ತಿ ಇದ್ದಾರೆ.
ಹಾಂ, ವರ್ಗದ ಮನೆ ಅವರು ಬರ್ತಾರೆ.
ಇದಕ್ಕೆ ಈ ಇವರಿದಾರಲ್ಲ ಸಾರಸ್ವತರು ತುಂಬ ಜನ, ಗೋವಾ, ಬಾಂಬೆ, ಮೆಡ್ರಾಸ್ ಆ ಕಡೆಯವರೆಲ್ಲ ತುಂಬ ಜನ ಇದೆ.
ಹಾಂ,
ಮಠಕ್ಕೆ, ಚಿತ್ರಾಪುರ ಮಠಕ್ಕೆ ಸಂಬಂಧಪಟ್ಟಂಥ ಏನು ಜನಾಂಗ ಇದೆ, ಆ ಜನಾಂಗ ಗೊತ್ತಾಯ್ತಲ್ಲ, ಆ ಜನಾಂಗ ಇಲ್ಲಿ ನಡ್ಕೊತಾರೆ. ಮತ್ತು ನಮ್ಮ ಇಲ್ಲಿಯ ಲೋಕಲ್ಸು ತುಂಬ ಈ ಎಲ್ಲ ವರ್ಗದವ್ರು ಬರ್ತಾರೆ. ಮಧ್ಯಾಹ್ನ ಮೇಲೆ ಮತ್ತು ರಶ್ ಆಗ್ತದೆ.
ರಾಶಿ ಇರ್ತಾರೆ. ಹಾಂ
ಅವರೆಲ್ಲ ಏನು ಮಾಡ್ತಾರೆ ಯಾಕೆಂದರೆ ಹೂವಿನ ಬುಟ್ಟಿಯನ್ನು ತಲೆ ಮೇಲೆ ಇಟ್ಕೊಂಡು ಬರ್ತಾರೆ. ಒಂದು ಕುಟುಂಬದ ಹೆಣ್ಣುಮಕ್ಕಳೆಲ್ಲ ಸೇರಿಕೊಂಡು ಬಂದು ಸೇವೆ ಕೊಡ್ತಾರೆ. ಅವ್ರ ಮೇಲೆ ಭಾರ ಬರ್ತದೆ.
ಹಾಂ.
ಭಾರ ಬಂದು ಪೂಜಾರರು ತೀರ್ಥ ಹೊಡೆದ ನಂತರ ಆ ಭಾರ ಇಳೀತದೆ. ಇವರು ಮುಖ್ಯ ಅರ್ಚಕರು, ಇವರು ಪ್ರಧಾನ ಅರ್ಚಕರು ನಮ್ಮ ದೇವಸ್ಥಾನದಲ್ಲಿ. ಮತ್ತು ಇವರು ಡೈಲಿ ಪೂಜೆ ಇರ್ತದೆ.
ಅಂದರೆ ಮಾಮೂಲಿ ದಿನ ಡೈಲಿ ಪೂಜೆ ಇರುತ್ತೆ ಇಲ್ಲಿ? ಡೈಲಿ.
ಇವರು ಮತ್ತು ಈ ದೇವಸ್ಥಾನದ ಪಾತ್ರಿಗಳು.
ಓ, ಪಾತ್ರೆ. ಓಕೆ ಓಕೆ
ಇವರಿಗೆ ದರ್ಶನ ಬರ್ತದೆ. ಈಗ 3 ಗಂಟೆ ನಂತರ ದರ್ಶನ ಬರ್ತದೆ.
okay okay okay.
ಯಾವಾಗ ನಾವು ಈ ಶೇಡಿ ಆಡೋಕ್ಕಿಂತ ಮೊದಲೇ ದರ್ಶನ ಬಂದು ಒಂದು ಹೊತ್ತು ತಲೆ ಶಾಸ್ತ್ರ ಇದೆ, ಆ ಶಾಸ್ತ್ರವನ್ನೆಲ್ಲ ಮುಗಿಸಿ ಅಲ್ಲೇ ಕೂತ್ಕೊತಾರೆ. ಅವರು ಹೊರಗಡೆಗೆ ಅದನ್ನು ನೋಡ್ತಾನೆ ಇರ್ತಾರೆ. ಯಾಕಂದರೆ ಅವರು
ಏನೆಲ್ಲ ಪವಾಡಗಳೇನಾದ್ರು ನಡೆದಿದೆ ಇಲ್ಲಿ? ಆ ಥರ ಪವಾಡಗಳ ಥರ ಏನೆಲ್ಲ ಇದು ಏನಿದೆ?
ತುಂಬ ಇದೆ, ತುಂಬ ಇದೆ. ಇವಾಗಲೂ ಇದೆ. ಕೆಲವೊಂದು ಕಳೆದ ಚಿನ್ನ ಸಿಕ್ಕಿದಂಥದ್ದು, ಕಳೆದೋದ ವ್ಯಕ್ತಿಗಳು 10-15 ವರ್ಷ ಮನೆ ಬಿಟ್ಟು ಹೋದಂಥದ್ದು,
ಬಾಲಕರ ವಿಭಾಗ ಮತ್ತು ಬಾಲಕರ ವಿಭಾಗ ಮತ್ತು
ತಂದೆ ತಾಯಿ ಬಿಟ್ಟು ಹೋಗಿ ಮಕ್ಕಳ ಇದಾದವರು, 10-14 ವರ್ಷ ಗರ್ಭ ಆಗದೆಯ ಮಕ್ಕಳಾದವರು, 14 ವರ್ಷದ್ದು, ಈ ಥರ ತುಂಬ ತುಂಬ ಇದೆ.
ನೂರಾರು. ಅಂದರೆ ಮುಖ್ಯ ಶಿವನೇ ಇದು ಟೆಂಪಲ್, ಶಿವ ಟೆಂಪಲು.
ಹಾಂ, ಶಿವನ ಟೆಂಪಲ್. ಹಾಂ, ಮತ್ತು ದೇವಿ ಇದು.
ಇಲ್ಲಿ ಶೇಡಿ ಗುಡ್ಡ ಇರೋದ್ರಿಂದ ಶೇಡಿ ಬರಿ ಅಂತ ಹೆಸರಿಡ್ತಾರೆ.
ಹಾಂ, ದೇವಿ.
ದೇವಿ ಇದೆ ಮತ್ತೆ ಇಲ್ಲಿ, ಜಟ್ಕಾ ದೇವಿ.
ಇದು ಚಿತ್ರಾಪುರ
ಬರೀ ಭಟ್ಕಳದಲ್ಲಿ ಬರ್ತಾರೆ ಅಥವಾ ಬೇರೆ ಎಲ್ಲ ಕಡೆ?
ಇಲ್ಲ ಇಲ್ಲ, ಎಲ್ಲ
ಎಲ್ಲ ಗೋವಾ, ಬಾಂಬೆ, ಬೆಂಗಳೂರು, ಸಾಗರ್, ಶಿವಮೊಗ್ಗ
ಬೆಂಗಳೂರು.
ಎಲ್ಲ ಕಡೆ ಇಲ್ಲಿ ಯಾರ್ಯಾರು ಇದಕ್ಕೆ ನಡ್ಕೊಳ್ತಾರೆ ಅವರೆಲ್ಲ ಬಂದುಬಿಡ್ತಾರೆ, ಈ ಟೈಮಲ್ಲಿ ಬರ್ತಾರೆ.
ಎಲ್ಲ ಕಡೆಯವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅದಕ್ಕೆ ವರ್ಗ ಅಂತ ಹೇಳ್ತಾರೆ, ವರ್ಗ ಸಂಬಂಧಪಟ್ಟವರು ಅಂತ ಹೇಳ್ತಾರೆ.
ವರ್ಗ ಬರ್ತಾರೆ ಬರ್ತಾರೆ,
ಅವರು ಇಲ್ಲಿ ಬಂದು ವರ್ಷಕ್ಕೊಂದ್ಸಲ ಒಂದು ಪೂಜೆ ಕೊಟ್ಟು ಹೋಗ್ಲಿಕ್ಕೆ ಬೇಕು.
ಸರ್ವ ಸೇವೆಯನ್ನು ಸಲ್ಲಿಸಿದಂತಹ ಎಲ್ಲ ಭಕ್ತ ಮಹಾಶಯರಿಗೆ ಆಡಳಿತ ಮಂಡಳಿ ಪರವಾಗಿ
ಪೂಜೆ ಕೊಟ್ಟು ಹೋಗ್ತಾರೆ. ಸರ್, ನಿಮ್ಮ ಹೆಸರು ಹೇಳಿ ಸರ್.
FK Mogera
ಧನ್ಯವಾದಗಳು.
ಮೋಹನ್ ದೇವಡಿಗ.
ಸರ್, ನಿಮ್ಮ ಹೆಸರು? ಮೋಹನ್ ದೇವ್.
Thank you sir, ಧನ್ಯವಾದಗಳು. ನಿಮಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇದ್ದೇನೆ. Thank you.
Same to you.
ಸುಮಾರು 50 ಮೀಟರ್ ದೂರದಲ್ಲಾದರೂ ಕೂಡ ಪಾದರಕ್ಷೆಯನ್ನ ಇಟ್ಟು ಪಾವಿತ್ರ್ಯತೆಯನ್ನ ಕಾಯ್ದುಕೊಳ್ಬೇಕು. ಸ್ವಲ್ಪ ದೂರದಲ್ಲಿ ಇಟ್ಟು ಶುಭ್ರತೆಯನ್ನ ಕಾಯ್ದುಕೊಳ್ಬೇಕಂತ ಕೇಳ್ಕೊಳ್ತೇವೆ ಭಕ್ತರಲ್ಲಿ ವಿಜ್ಞಾಪನೆ. ವಾಹನವನ್ನು ಕೂಡ ನಿಗದಿತ ಸ್ಥಳದಲ್ಲೇ ಇಟ್ಟು ಉಳಿದ ಭಕ್ತರ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕು. ಎಲ್ಲೆಂದರಲ್ಲಿ ಗಾಡಿಯನ್ನ ನಿಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಭಕ್ತರಲ್ಲಿ ವಿಜ್ಞಾಪನೆ. ಶ್ರೀದೇವರ ಅಮ್ಮನಿಗೆ ತರತರದ ಸೇವೆಗಳು ಕೂಡ ಅವರಾಗಿ ಮುಂದೆ ಬಂದು ಅತಿ ಪ್ರೀತಿಯಿಂದ, ಅತಿ ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿ ರಸೀದಿಯನ್ನ ಪಡೆಯುತ್ತಿರುವಂಥದ್ದು ಸಂತಸದ ವಿಚಾರ. ನವಚಂಡಿಕಾ ಹೋಮ.